ಸ್ನೇಹಿತರೆ, ತಂಜಾವೂರು ಬೃಹದೇಶ್ವರ ದೇವಾಲಯ ನೋಡ್ತಾ ಇದ್ದೀರಾ. ಹಾಂ, ಅದೆಲ್ಲ ಕೋಟೆ. ಹಾಂ. ಹಂಗೆ ಹೋಗ್ಬಿಡೋಣ. ನೋಡ್ತಾ ಇದ್ರೆ ಬೃಹದೇಶ್ವರ ದೇವಾಲಯ ಭಾಳ ಚೆನ್ನಾಗಿದೆ ದೇವಸ್ಥಾನ. ಬಂದು ಹೋಗ್ಬೇಕು ನೀವೆಲ್ಲ. ಬೃಹದೇಶ್ವರ ದೇವಾಲಯ ಶಿವನ ದೇವಾಲಯ.
ದೊಡ್ಡದಾಗಿದೆ.
ಹಾಂ, ಚೋಳರು ಇದನ್ನು ಕಟ್ಸಿರೋದು, ಚೋಳರ ದೊರೆ ಕಟ್ಸಿರೋದು ಇದು. ತುಂಬ ಲಿಂಗ ದೊಡ್ಡದಾಗಿದೆ. ಹಾಂ, ದೇವಸ್ಥಾನ ಮಾತ್ರ ಎಲ್ಲಿ ಮುಕ್ಕಾಗಿಲ್ಲ, ತುಂಬ ಚೆನ್ನಾಗಿದೆ. ಈಗ ನಾವು ಶಿವನ ತೋರಿಸ್ತೀವಿ, ಗಣೇಶ ಇದ್ದಾನೆ ಇಲ್ಲಿಂದ. ಅಲ್ಲಿಲ್ಲ ದಾರಿ, ಹಿಂಗೆ ಹೋಗ್ಬೇಕು. ಗಣೇಶಾಯ ನಮಃ. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರುವೇ ದೇವ ಸರ್ವಕಾರ್ಯೇಷು ಸರ್ವದಾ. ಓಂ. ಓ ನೋಡಿ, ಲಿಂಗಗಳೆಲ್ಲ ಹೇಗೆ ಮಾಡಿಟ್ಟಿದ್ದಾರೆ. ಕೋಟಿ ಲಿಂಗಗಳು ಇಲ್ಲೇ ಇದೆ ನೋಡಿ. ನೀವು ಕೋಟಿ ಲಿಂಗ ಹೋಗ್ಬೇಕಂದಲ್ಲ, ಇಲ್ಲೇ ಇದೆ ಕೋಟಿ ಲಿಂಗ. ಕೋಟಿ ಲಿಂಗಗಳು ನೀವು ನೋಡ್ತಾ ಇದ್ದೀರ, ಹೇಗೆಲ್ಲ ಮಾಡಿಟ್ಟಿದ್ದಾರೆ. ಇಲ್ಲಿಂದ ನೋಡಿ.
ನಿನ್ನೆ ಹುಣ್ಣಿಮೆ ಇತ್ತಲ್ಲ, ನಿನ್ನೆ ಪೂಜೆ ಮಾಡಿದ್ದಾರೆ. ಓ, ಇಲ್ಲಿ ಶಿವ ಇದ್ದಾನೆ. ಓಂ ನಮಃ ಶಿವ. ಓ, ಇಲ್ಲೊಬ್ಬ ಶಿವ ಇದ್ದಾನೆ, ಇಲ್ಲೊಬ್ಬ ಶಿವ ಇದ್ದಾನೆ, ಇಲ್ಲಿ ಶಿವ ಇದ್ದಾನೆ. ಓಂ ನಮಃ ಶಿವ. ಇಲ್ಲೊಬ್ಬ ಶಿವ ಇದ್ದಾನೆ. ಓಂ ನಮಃ ಶಿವಾಯ. ಇದರಲ್ಲಿ ಶಿವ ಇದ್ದಾನೆ ಅನ್ಸುತ್ತೆ, ಇದರಲ್ಲಿ ಶಿವ ಇದ್ದಾನೆ. ನೋಡಿ, ಹಳೆ ಕಾಲದ ದೇವಸ್ಥಾನ, ಶಿವಲಿಂಗಗಳು. ಓಂ ನಮಃ ಶಿವಾಯ. ಕೆಲವೊಂದು ಬಸವಣ್ಣದನ್ನ, ಕೆಲವೊಂದು ಬಸವಣ್ಣ ಇಲ್ಲ. ಇಲ್ಲಿ ಒಬ್ಬ ಶಿವ ಇದ್ದಾನೆ.
ಇಲ್ಲೆಲ್ಲ ಕಲ್ಲ ತೊಳೆದಿದ್ದಾರಲ್ಲ, ಇಲ್ಲೆಲ್ಲ ತೊಳೆದಿದ್ದಾರೆ.
ಹಾಂ, ನಿನ್ನೆ ತೊಳೆದಿದ್ದಾರೆ. ಓಂ ನಮಃ. ಏನು ಪೈಪ್ ಹಾಕಿ ತೊಳೆದ್ಬಿಟ್ಟಿರ್ತಾರೆ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ನಂದಿ. ಓಂ ನಮಃ ಶಿವಾಯ. ಬನ್ನಿ.
ಕರೆಕ್ಟ್ ಸೂರ್ಯ ಇದ್ರ ಮೇಲೆ ಇದೆ, ತೆಗಿತೀರಾ? ಕಾಣಿಸುತ್ತಾ?
ಹ್ಞೂ, ಸೂರ್ಯ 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 ಕಾಣಲ್ಲ, ಸೂರ್ಯ ಕಾಣಲ್ಲ, ಸ್ವಲ್ಪ ಕಾಣಲ್ಲ.
ಕರೆಕ್ಟಾಗಿ ಇದ್ರ ಮೇಲೆ.
ಬನ್ನಿ. ಓಂ ನಮಃ ಶಿವಾಯ. ಇದು ದಕ್ಷಿಣಮೂರ್ತಿ ಇರಬೇಕು. ಬಸವಣ್ಣ, ಶಿವ. ಇದು ಯಾರು?
ನಾರಾಯಣ.
ನಾರಾಯಣನ ಶಂಕು ಚಕ್ರ.
ಇಲ್ಲ ದೇವಿ ದೇವಿ ಇರಬೇಕು, ಇಲ್ಲ ನಾರಾಯಣ ಇರಬೇಕು. ಹೆಸರೇನು ಬರ್ದಿಲ್ಲ ಇಲ್ಲಿ.
ಕುಂದಿಸಿದ್ದಾರೆ, ಒಟ್ಟು ಪೂಜೆ ಮಾಡಿದ್ದಾರೆ. ಬಾಗಿಲಲ್ಲಿ ಶಿವ ಇದ್ದಾನೆ, ಇಲ್ಲಿ ಒಬ್ಬ ಶಿವ ಇದ್ದಾನೆ, ಇಲ್ಲಿ ಒಬ್ಬ ಶಿವ ಇದ್ದಾನೆ. ಶಿವನ ದೇವಾಲಯ ಒಟ್ಟು ಇದು. ಶಿವ ದೇವಾಲಯ, ಶಿವ ದೇವಾಲಯ, ಶಿವ ದೇವಾಲಯ, ಶಿವ ದೇವಾಲಯ. ಓ, ಭಯಂಕರ ಶಿವ ಇದ್ದಂಗೆ ಇದೆ ಅಲ್ಲ ಇಲ್ಲಿ.
ಮುಂದಕ್ಕೆ ಅಲ್ಲಿ ಎಂಟ್ರೆನ್ಸು ನಾವು ಬಂದ್ವಲ್ಲ ಚಪ್ಪಲಿ ಬಿಡೋ ಹತ್ರ, ಅಲ್ಲಿಂದ ಇದೆ ಇದು ಫುಲ್ಲು.
ಹಾಂ ಹಾಂ, ಶಿವ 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 ಶಿವ. ಏನು ಇದು ಎಷ್ಟು ಭಯಂಕರ, ಹಾಂ, ಎಷ್ಟು ದೊಡ್ಡದಿದೆ ಅಲ್ಲಿ ಇದು. ಭಯಂಕರ.
ಇದೇ ಒಂದು ಗಂಟೆ ಮೇಲೆ ಆಗುತ್ತೆ ನಿಮಗೆ ಇದು ವಿಡಿಯೋ.
ವಿಡಿಯೋ ಮಾಡೋಕೆ
ಹಾಂ,
ಈಗ ತೋರಿಸ್ಕೊತ ಹೋಗೋಣ. ಶಿವಲಿಂಗ, ಶಿವಲಿಂಗ ಎಷ್ಟು ಕೋಟಿ ಲಿಂಗ ಐತೆ ಅಲ್ಲಿ.
ಓಕೆ. ಓಂ ನಮಃ ಶಿವಾಯ, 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 ಓಂ ನಮಃ ಶಿವಾಯ.
Yes, sir, please come.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
Sir, stop, stop, stop. Last point.
ಓಂ ನಮಃ
Please, sir, one minute, sir. Sir.
ಓಂ ನಮಃ
நீங்க பிரேக் பண்ணிக்க சார்.
ಓಂ
Yes.
Finally found place.
Now you take one with her, no?
Yes, is it possible? நிக்கணும். ஒரு நிமிஷம்.
ಓಂ ನಮಃ ಶಿವಾಯ. ನಾವು ಮುಂದೆ ಹೋಗ್ಬಿಡೋಣ ನೋಡಿ.
வயசான
ಯಾರು ಕಾಣಿಸ್ಬಾರ್ದು ಅಂತ.
ಓಂ
Yes.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
Fine.
ಓಂ ನಮಃ ಶಿವಾಯ.
It is fine.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
Sir, mobile. It is not for you, it show you something.
ಓಂ ನಮಃ ಶಿವಾಯ.
ரொம்ப டிம்மா இருக்கு சார். So dim.
Guide ಅನ್ಸುತ್ತಲ್ಲ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಎಷ್ಟು ದೊಡ್ಡದಿದೆ ಲಿಂಗ! ಓಂ ನಮಃ ಶಿವಾಯ. ಇಲ್ಲೆಲ್ಲ ದೊಡ್ಡವಿದ್ದಾವೆ ಲಿಂಗಗಳು. ವೀಕ್ಷಕರೆಲ್ಲ ನೋಡಬೇಕು ಹೇಗಿದ್ದಾವೆ ಶಿವಲಿಂಗ ಅಂತ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಇಷ್ಟು ಶಿವಲಿಂಗ ಇದ್ದಿದ್ದು ನಾನು ಎಲ್ಲಿ ನೋಡಲಿಲ್ಲ. ಓಂ ಹಾಂ, ಓಂ ಈ ಥರ ಎಲ್ಲಿದೆ?
ಚಿಕ್ಕ ಚಿಕ್ಕ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಇದು ನೋಡಿ ಎಷ್ಟು ದೊಡ್ಡದಿದೆ. ಓಂ ನಮಃ ಶಿವಾಯ, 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 ಹಾಂ, ಓಂ ನಮಃ ಶಿವಾಯ. ದೊಡ್ಡ ಲಿಂಗ, ದೊಡ್ಡ ಶಿವಲಿಂಗ ಇದೆ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಟೋಟಲ್ ಎಲ್ಲ ಲಿಂಗ ತೋರಿಸ್ತೀನಿ, ವೀಕ್ಷಕರು ನೋಡಿ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಇರಲ. ಓಂ ನಮಃ ಶಿವಾಯ, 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 ಓಂ ನಮಃ ಶಿವಾಯ. ಓಂ ನಮಃ. ಇದಾಯಿತು. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಸಪ್ರೇಟಾಗಿ ಜಾಗ ಮಾಡಿದ್ದಾರೆ. ಓಂ ನಮಃ ಶಿವಾಯ, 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 ಓಂ ನಮಃ ಶಿವಾಯ. ಓಂ ನಮಃ. ಇದು ದೊಡ್ಡ ಲಿಂಗ, ದೊಡ್ಡ ಶಿವಲಿಂಗ ಇದೆ, ದೊಡ್ಡ ಶಿವಲಿಂಗ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ.
Sir, it's a camera figure.
ಓಂ ನಮಃ ಶಿವಾಯ. ಏನು ಫೈನಲಿ ಬಂದ್ವಾ?
ನಾ ಹಿಂಗೆ ಹೋಗ್ಬೇಕಲ್ಲ, ರೈಟ್ಗಿದೆ.
ಇನ್ನು ಆ ಕಡೆ ಇದಾವೆ, ಒಳಗಡೆ ಕೂಡ ಇದ್ದಾವೆ.
ಹ್ಞೂ.
ಓಂ ನಮಃ ಶಿವಾಯ. 10 ನಿಮಿಷ ಆಯ್ತು. ಓಂ ನಮಃ ಶಿವಾಯ. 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 ಓಂ ನಮಃ ಶಿವಾಯ.
So the conclusion,
ಓಂ ನಮಃ ಶಿವಾಯ.
first tower 90 feet, second tower 54 feet.
ಓಂ ನಮಃ ಶಿವಾಯ.
This one is 216 feet, the top one is 81 ton.
ನಮಃ ಶಿವಾಯ.
The Sivalingam 27 ton.
ಓಂ ನಮಃ ಶಿವಾಯ.
Two Sivalingas, top 1008.
ಓಂ ನಮಃ ಶಿವಾಯ.
Yeah, big as
ಓಂ ನಮಃ ಶಿವಾಯ. ತಡಿ.
Nandi?
ಓಂ ನಮಃ ಶಿವಾಯ.
1008. So Rajaraja Chola ruled over Tanjavur 27 years. All number we total is 9. 9 is the number of planet. Why you make a round right?
ಅಯ್ಯೋ.
Because 9 is the number of gems. 9 is the number of grains. 9 is the number of nights is called Navaratri. 9 is the number of days the child conceived inside. Ninth day only the women have got babies. Then we have to give some medicine, they start treatment. And 9 is the holy number for Hinduism.
ಓಂ ನಮಃ ಶಿವಾಯ.
Sensitively great, the great Not only that, we go now, the painting in bronze.
Om Bhagavan Vishweshwaraya ಮಹಾದೇವಾಯ ತ್ರ್ಯಂಬಕಾಯ ತ್ರಿಪುರಾಂತಕಾಯ ತ್ರಿಕಾಗ್ನಿಕಾಲಾಯ ಕಾಲಾಗ್ನಿರುದ್ರಾಯ ನೀಲಕಂಠಾಯ ಮೃತ್ಯುಂಜಯಾಯ ಸರ್ವೇಶ್ವರಾಯ ಶ್ರೀಮನ್ಮಹಾದೇವಾಯ ನಮಃ.
Just 2 minutes five o'clock.
ಹರ್ ಹರ್ ಮಹಾದೇವ್. ತೆಗೆದೇ ಇಲ್ಲ. ಗಣೇಶ ಊಟ ಮಾಡಿ ಕುಂತ್ಕೊಂಡಿದ್ದಾನೆ. ಆನೆ ಇಲ್ಲ ಇದರೊಳಗಡೆ. ಆನೆ ಇತ್ತಂತೆ, ಇವತ್ತು ಆನೆ ಇಲ್ಲ. ಹಾಂ, ಏನು ಶಾಲೆ ಮಕ್ಕಳೆಲ್ಲ ಇಲ್ಲಿದ್ದಾವೆ?
ಅಲ್ಲೊಂದು ದೇವಸ್ಥಾನ ಐತೆ. ನೋಡ್ಬಿಟ್ಟು ಎಲ್ಲ ಎದ್ರಕಂತಾರೆ ಮಕ್ಕಳು ಟೀಚರ್ ಎಲ್ಲ.
ಹಾಂ, ಯಾಕೆ?
ಮಹಾವರ.
ಇಲ್ಲಿ ಬಸವಣ್ಣ ಇದ್ದಾನೆ. ನಮಸ್ಕಾರ ಬಸವಣ್ಣ, ನಮಸ್ಕಾರ ಬಸವಣ್ಣ.
ಓ, ಗಣೇಶ ಸೊಂಡಿ ಇಲ್ಲ, ಹೋಗಿದ್ದ ಮುಕ್ಕಾಗಿದೆ.
ಎಲ್ಲ ಮುಗ್ದಾಕ್ಬಿಟ್ಟವ್ರೆ. ಇದು ಆಗಿದೆ.
ಹಾಂ,
ಹ್ಞೂ.
ಮ್ಯೂಸಿಯಂ ಇದ್ದಂಗೆ.
ಇಲ್ಲೂ ಟೆರರಿಸ್ಟ್ ಅಟ್ಯಾಕ್ ಮಾಡೋರು.
ಇಲ್ಲ, ಟಿಕ್ಕಾಗಿರೋದೆಲ್ಲ ಹೋಗಿದೆ, ಹೊಡೆದಿದ್ದು ನೋಡಿ. ಹಂಗೆ ಇದ್ದಾವಲ್ಲ ಶಿಲ್ಪಕಲೆಗಳು ಅವೆಲ್ಲ.
ಗಣೇಶ ಸೊಳ್ಳೆ ಮುರ್ದಾಕ್ಬಿಟ್ಟವ್ರೆ.
ಮತ್ತು ಸೊಂಡಿ ಹೋಗಿದೆ. ಈ ಕಡೆಗೆ ಆಕ್ರಮಣ ಆಗಿಲ್ಲ ಬಿಡಿ.
ಹ್ಞೂ
ಆಗಿನ ಕಾಲದ ಮ್ಯೂಸಿಯಂ ಇದೆ, ಒಡೆದು ಬಿದ್ದಿರ್ತಾವಲ್ಲ ಅವಶೇಷಗಳು ಇರ್ತವೆ.
ಹ್ಞೂ ಹ್ಞೂ. ಹಳೆ ಹಳೇದು.
ಹಾಂ ಹಾಂ, ಹಳೆ ಅವಶೇಷ ಆಗಿನ ಕಾಲದ್ದು. ಹಾಂ, ಇದೆಲ್ಲ ಹಿಸ್ಟ್ರಿ, ಚೋಳರ ಹಿಸ್ಟ್ರಿ ಇದೆ ಅನಿಸುತ್ತೆ.
ಹ್ಞೂ ಹ್ಞೂ
ಹಾಂ, ರಾಜರಾಜ ಚೋಳ ಅವ್ರ ನಾಣ್ಯಗಳು,
ಹ್ಞೂ. ಫೋಟೋಸ್.
ಚೋಳ ಡಯಾಗ್ನಿಸ್ಟಿಕ್ ಅವ್ರ ವಂಶ. ನಮಗಂತೂ ತಮಿಳು ಅರ್ಥ ಆಗೋದಿಲ್ಲ, ಏನು ಮಾಡೋದು.
சோழர் மாணவர் வழிபாட்டு.
ಅವರ ಇತಿಹಾಸವನ್ನು ಇಲ್ಲಿ ಬರೆದಿದ್ದಾರೆ, ಚೋಳರ ಇತಿಹಾಸವನ್ನು.
ಇಲ್ಲಿ ಸರ್, ಇದೆಲ್ಲ ಇತಿಹಾಸ ಬರ್ತಾರೆ.
ಹಾಂ, ಇತಿಹಾಸ, ರಾಜವಂಶದ ಇತಿಹಾಸ. ಏನಿಲ್ಲ. ಇದೇನು ನೀರಿಂದ ನೋಡಿ, ಕಲ್ಲಲ್ಲಿ ನೀರಿನ ಕೊಳ ಮಾಡಿದ್ದಾರೆ. ವಾ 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 ಸ್ನೇಹಿತರೆ, ನೋಡಬೇಕು ನೋಡಿ, ನೀರಿನ ಕೊಳ. ಹಾಂ, ಒಂದು ಕಲ್ಲಿನಲ್ಲಿ ನೀರಿನ ಕೊಳ ಕೆತ್ತಿದ್ದಾರೆ.
ಕೆತ್ತಿದ್ದಾರೆ ಒಂದೇ ಕಲ್ಲಲ್ಲಿ.
ವಾ ಬಾ ಬಾ, ಕೊಡಬೇಕು ಅವ್ರಿಗೆ ಬಹುಮಾನ. ನಿಜವಾಗಿ ಗ್ರೇಟ್. ಹರ ಹರ ಮಹಾ. ಇಲ್ಲಿ ಶಿವ ಇದೆ. ಓಂ ನಮಃ ಶಿವಾಯ. 7 ಜನ ಶಿವಪ್ಪನವರು ಒಂದೇ ಹತ್ರ ಇದ್ದಾರೆ. ಇಲ್ಲಿ ಶಿವ ಇದ್ದಾನೆ. ಇವ್ರು ಯಾರು?
ಆಳ್ವಾರ್ಗಳು.
4 ಜನ ಆಳವರು.
ಇಲ್ಲ ನಾತ್ರ.
ಕ್ಲಾಕ್ ರೂಮ್ ಇರ್ಬೇಕಿದೆ.